Kannada Bigg Boss season ಒಂದರಿಂದ ಹನ್ನೊಂದರವರೆಗಿನ ವಿಜೇತರು ಮತ್ತು ರನ್ನರ್ ಅಪ್ಗಳ ವಿವರಗಳು ಇಲ್ಲಿವೆ. ಸೀಸನ್ ಒಂದು ಎರಡು ಸಾವಿರದ ಹದಿಮೂರು ವಿಜೇತ Vijay Raghavendra, runner up Arun Sagar. Season ಎರಡು ಎರಡು ಸಾವಿರದ ಹದಿನಾಲ್ಕು ವಿಜೇತ Akul Balaji, runner up Srujan Lokesh. Season ಮೂರು ಎರಡು ಸಾವಿರದ ಹದಿನೈದು ವಿಜೇತ Shruti, runner up Chandan Kumar. Season ನಾಲ್ಕು ಎರಡು ಸಾವಿರದ ಹದಿನಾರು ವಿಜೇತ Pratham, runner up Kirik Keerthi. Season ಐದು ಎರಡು ಸಾವಿರದ ಹದಿನೇಳು ವಿಜೇತ Chandan Shetty, runner up Diwakar. Season ಆರು ಎರಡು ಸಾವಿರದ ಹದಿನೆಂಟು ವಿಜೇತ Shashikumar, runner up Naveen Sajju. Season ಏಳು ಎರಡು ಸಾವಿರದ ಹತ್ತೊಂಬತ್ತು ವಿಜೇತ ಶೈನ್ ಶೆಟ್ಟಿ, ರನ್ನರ್ ಅಪ್ ಕುರಿ ಪ್ರತಾಪ್. ಸೀಸನ್ ಎಂಟು ಎರಡು ಸಾವಿರದ ಇಪ್ಪತ್ತೊಂದು ವಿಜೇತ Manju Pavagada, runner up Aravind K P. Season ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡು ವಿಜೇತ Rupesh Shetty, runner up Rakesh Adiga. Season ಹತ್ತು ಎರಡು ಸಾವಿರದ ಇಪ್ಪತ್ಮೂರು ವಿಜೇತ Karthik Mahesh, runner up Drone Pratap. Season ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ವಿಜೇತ Hanumantha Lamani, runner up Trivikram. Kannada Bigg Boss season ಹನ್ನೊಂದರ ವಿಜೇತ ಮತ್ತು ರನ್ನರ್ ಅಪ್ ಕುರಿತು ಹಲವು ವರದಿಗಳು ಹನುಮಂತ ಲಮಾಣಿ ಮತ್ತು ತ್ರಿವಿಕ್ರಮ್ ಎಂದು ಹೇಳುತ್ತವೆ. ಆದರೆ ಈ ಬಗ್ಗೆ ಪ್ರಸ್ತುತ ವಿಕಿಪೀಡಿಯಾ ಮತ್ತು ಕೆಲವು ಸುದ್ದಿ ಮೂಲಗಳಲ್ಲಿಯೇ ಮಾಹಿತಿ ಲಭ್ಯವಿದೆ. ಕಾರ್ಯಕ್ರಮದ ಅಧಿಕೃತ ಪ್ರಸಾರ ವಾಹಿನಿಯು ಈ ಮಾಹಿತಿಯನ್ನು ಇನ್ನಷ್ಟೇ ಅಧಿಕೃತವಾಗಿ ಪ್ರಕಟಿಸಬೇಕಿದೆ. ಆದರೂ ಹನುಮಂತ ಲಮಾಣಿ ವಿಜೇತರಾಗಿದ್ದಾರೆ ಎಂಬ ವರದಿಗಳು ಹೆಚ್ಚು ಹರಿದಾಡುತ್ತಿವೆ.